ಇದು ಮಾಡೋಣ, ನನಗೇನೋ ಗೊತ್ತಿಲ್ಲ.
ಅಲ್ಲ, ನಿಮ್ಮ ನಾಯಕರದೆಲ್ಲ ಒತ್ತಾಯ ಇತ್ತಲ್ಲ ಸರ್, ಇದಕ್ಕೆಲ್ಲ ಒಂದು ಇತ್ಯರ್ಥ ಆಡಬೇಕು ಅಂತ.
ಇತ್ಯರ್ಥ ಆಡಬೇಕು ಅನ್ನೋದು ಎಲ್ಲರಲ್ಲೂ ಇದೆ, ಅದನ್ನು ಮಾಡ್ತಾರೆ ಹೈಕಮಾಂಡ್ನವರು.
ಹ್ಮ್ ಹ್ಮ್ ಈ ಕಡೆ ಸಿ ಎಂ ಅವರು ಬಜೆಟ್ ಪ್ರಿಪರೇಷನ್ ಎಲ್ಲ ಶುರು ಮಾಡ್ಬಿಟ್ಟಿದ್ದಾರೆ.
ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿದ್ರಿ ಇವರೇ.
ಹಾ,
ಇದು ಇದನ್ನು ಕೇಳಿ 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 ಜನಗಳಿಗೆ ನೀವೇನು ಮಾಡ್ತೀರಿ ಅಂದರೆ ನಮ್ಮ ಪಾರ್ಟಿ ಮೇಲೆ ಕೆಟ್ಟ ತುಂಬಿರ್ತೀರಿ.
ನಿಮ್ಮ ಪಾರ್ಟಿಯ ನಿಮ್ಮ
ಇಲ್ಲ ಸರ್, ನಿಮ್ಮವರೇ
ಬಿಟ್ಬಿಡಿ, ಅದೇನೋ ಒಂದು
ಪಾರ್ಟಿಯ
ಮಾತಾಡ್ತಿರೋದಲ್ಲ ಸರ್.
ತೀರ್ಮಾನ ಆಗತ್ತೆ.
ನೀವು ಕೂಡ ಸಚಿವ ಸ್ಥಾನದ
ಈಗ ಹದಿನಾರನೇ ತಾರೀಕು
ಆ ಸ್ವಾಮಿ,
ಆಕಾಂಕ್ಷಿ ಸರ್.
ಡೆಡ್ಲೈನ್ ಕೊಟ್ಟಿದ್ದಾರೆ.
ಸಚಿವ ಸ್ಥಾನ ಅವ್ರು ಮಾಡಿದಾಗ ಆಗೋಣ. ನೀವು ಇದನ್ನ ಕೇಳಿ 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 ಯಾವ ಶಾಸಕ ಯಾರೋ ಒಬ್ರ ಇಬ್ಬರ ಹೇಳ್ತಾರ, ಬಿಟ್ಟಾಕ್ರಿ ಅವ್ರ ಅಭಿಪ್ರಾಯನ.
ನಿಮ್ಮ ಶಾಸಕರು ಹೇಳ್ತಿದ್ದಾರೆ ಸರ್, ಸಂಕ್ರಾಂತಿ ಆದ್ಮೇಲೆ.
ಹಂಗಾರೆ ನಿಮ್ದೇ ಶಾಸಕರಲ್ಲ ಸರ್ ಅವರೆಲ್ಲ.
ಇನ್ ಜನರಲ್ಲು ಇನ್ ಜನರಲ್ಲು ಸುಸೂತ್ರವಾಗಿ ಹೋಗುತ್ತೆ.
ಹಾ,
ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಎಲ್ಲರೂ ಪಾಲಿಸ್ಕೊಂಡು ಹೋಗ್ತಾರೆ.
ಹಾಗಾದ್ರೆ ನಿಮ್ ಪ್ರಕಾರ ನಾಯಕತ್ವ ಬದಲಾವಣೆ ಇಲ್ಲ?
ಏ ನಾನು ಅದನ್ನೇನು ಹೇಳಲ್ಲ, ಅದು ಹೈಕಮಾಂಡಿಗೆ ಬಿಟ್ಟಿದ್ದು.
ಹ್ಮ್
ಇದೆಯೋ ಇಲ್ವೋ ಅದು ತೀರ್ಮಾನ ಮಾಡೋದು ಹೈಕಮಾಂಡ್.
ಸರ್, ಸಚಿವ ಸಂಪುಟ ವಿಸ್ತರಣೆ ಮಾಡಿ ಅಂತ
ಸ ಸ್ವತಃ ಮುಖ್ಯಮಂತ್ರಿಗಳೇ ಹೈಕಮಾಂಡ್ ಏನು ಹೇಳುತ್ತೆ ಅದು ನಾನು ಕೇಳ್ತೀನಿ ಅಂದರೆ ನೀವು ಯಾಕೆ ಪದೇ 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 ಜನನ ಇಲ್ಲಿ ಬಂದರ್ನೆಲ್ಲ ಕುಕ್ಕಿ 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 ಕೇಳ್ತೀರಿ?
ಹ್ಮ್
ಸರ್, ತಾವು ಸಚಿವಾಕಾಂಕ್ಷಿ ಆಗಿದ್ರಿ,
ಬಿಟ್ಬಿಡಿ, ಅವರೇ ಹೇಳ್ಯಾರಲ್ಲ. ಆ
ಸರ್,
ತಾವು ಸಚಿವಾಕಾಂಕ್ಷಿ ಆಗಿದ್ರಿ, ಸಂಪುಟ ಪುನರಚನೆ ಯಾವಾಗ ಅಂತ,
ಹೌದು, ಸಚಿವಾಕಾಂಕ್ಷಿನೂ ಆಗಿದ್ದೀನಿ. ಸಚಿವರು ನನಗೆ ಕೊಡ್ತೀನಿ ಅಂತ ಹೇಳಿದರೆ ಆಗೋಣ. ಸಚಿವರು
ಯಾವಾಗ ಸರ್?
ಯಾವಾಗ
ಯಾವಾಗ ಅನ್ನೋದನ್ನು ಹೈಕಮಾಂಡ್ ತೀರ್ಮಾನ ಮಾಡಬೇಕು, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು. ನಾನು ಮಾಡೋಕ್ಕಾಗತ್ತಾ?
ತಮ್ಮ ನಿರೀಕ್ಷೆ ಯಾವಾಗಿದೆ ಸರ್? ಯಾವಾಗ ಆಗ್ಬೋದು ಅಂತ ಹೇಳಿ ಸರ್ ತಮ್ಮ ನಿರೀಕ್ಷೆ?
ನನಗೆ ನಿರೀಕ್ಷೆ ನನಗೆ ಗೊತ್ತಿಲ್ಲ. ನಾನು ನಾಳೆ ಬರೆದಾಗ ನಮ್ಮ ಯಾವತ್ತು ನಮ್ಮ ತಿಗದಲ್ಲಿ ಗೆರೆ ಬರೆಯುತ್ತೆ ಅವತ್ತಾಗೋದು ಅಷ್ಟೇ.
Yes sir, yes sir, thank you sir,
okay
ಅಲ್ಲಿ ಮಂತ್ರಿ ಅಂತ ಹೋಗಿ ಸುಮ್ಮನೆ ಕೂತ್ಕೊಳಕ್ಕಾಗತ್ತಾ? ಆ ಆಗಲ್ಲ. ಗೆರೆ ಬರೆದಿದ್ರೆ ಅಲ್ಲಿಗೆ ಹೋಗಿ ಕೂರಿಸುತ್ತೆ, ಇಲ್ಲ ಅಂದರೆ ಇನ್ನೇ ನಮ್ಮ ಜೀವನದಲ್ಲಿ ನಾವು ಪಡೆದದ್ದೇ ಇದು ಅಂತ ಇರೋದಪ್ಪ. ಅದಕ್ಕೇನು ಮಾಡೋಕ್ಕಾಗತ್ತೆ?
ಸರ್,
thank you sir.
Sir, ಈಗ ನರೇಗಾದ ಏನಾದ್ರು ಪಾದಯಾತ್ರೆಗಳು ನಿಮ್ಮ ಹಳ್ಳಿ ಹಳ್ಳಿ ಎಲ್ಲ ಮಾಡ್ಬೇಕು ಅಂತ?
ಆ ಹೌದು, ಹಳ್ಳಹಳ್ಳಿಲೂ ಪಾದಯಾತ್ರೆ ಮಾಡ್ತೀವಿ.
ಹ್ಮ್
ಕೇಂದ್ರ ಸರ್ಕಾರ ಈ ಧೋರಣೆ ಏನು ತಗೊಂಡಿದೆ, ಈ ರಾಜ್ಯ ಸರ್ಕಾರಗಳ ಮೇಲೆ ಏನು ಗದಾಪ್ರಹಾರ ಮಾಡ್ತಾ ಇದೆ, ರಾಜ್ಯ ಸರ್ಕಾರಗಳನ್ನು ಹಣಕಾಸಿನ ಇಕ್ಕಟ್ಟಿನಲ್ಲಿ ಏನು ಸಿಗಿಸ್ತಾ ಇದೆ, ಇದನ್ನು ಬಿಚ್ಚಿ ಬಿಚ್ಚಿ ಹೇಳ್ತೀವಿ.
ಹ್ಮ್ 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 ಹ್ಮ್
ಮನಮೋಹನ್ ಸಿಂಗ್ರವರು ಅವತ್ತಿನ ದಿವಸ ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತೇಳಿ ನರೇಗಾನ ತಂದು ಅಷ್ಟೊಂದು ಅಮೋ ಇದನ್ನು ಗ್ರಾಮ ಸ್ವರಾಜ್ಯನ ಮಾಡ್ತೀನಿ ಅಂತಕ್ಕಂಥ ದೃಷ್ಟಿಯಿಂದ ಸಾವಿರಾರು ಕೋಟಿ ಹಣವನ್ನು ಗ್ರಾಮೀಣ ಪ್ರದೇಶಕ್ಕೆ ಹರಿಸಿದ್ರು.
ಹ್ಮ್ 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 ಹ್ಮ್
ಗ್ರಾಮೀಣ ಪ್ರದೇಶಕ್ಕೆ ಹರಿಸಿ ಇವತ್ತು ಗ್ರಾಮ ಸ್ವರಾಜ್ಯ ಆಯಿತು.
ಹ್ಮ್
ಒಂದು ಕಾಂಪೌಂಡ್ ಇರ್ಬೋದು, ಒಂದು ಆಟದ ಮೈದಾನ ಇರ್ಬೋದು, ಉಲು ಉದು ಬ ಬದ ಮತ್ತು ಅವನ ಜಮೀನನ್ನು ಮಟ್ಟ ಮಾಡ್ಕೊಳೋದಿರ್ಬೋದು, ಕೊಳವೆಗಳನ್ನು ತೋಡೋದಿರ್ಬೋದು, ಎಲ್ಲವನ್ನ ಮಾಡ್ಕೊತಾ ಇದ್ರು.
ಹ್ಮ್
ಅದಕ್ಕೆಲ್ಲ ನೀವೀಗ ಚಪ್ಪಡಿ ಎಳ್ದಿದ್ದೀರಲ್ಲ, ಇದಾ ನಿಮ್ಮದು? ಅವ್ರು ಪೂರಾ ಹಂಡ್ರೆಡ್ ಪರ್ಸೆಂಟ್ ಅವರೇ ಕೊಡ್ತಾಯಿದ್ರು.
ಹ್ಮ್
ನೀವು ಯಾಕೆ ನಲ್ವತ್ತು ಪರ್ಸೆಂಟ್ ಕೇಂದ್ರ ರಾಜ್ಯದಿಂದ ಕೇಳ್ತಾ ಇದ್ರಿ? ನಿಮ್ಮ ಹತ್ರ ದುಡ್ಡಿಲ್ವಾ?
ಹ್ಮ್ ಹ್ಮ್ ಅವರು
ಸಾಲ ಜಾಸ್ತಿ ಆತಾ? ಹಣಕಾಸಿನ ಮುಗ್ಗಟ್ಟು ಜಾಸ್ತಿ ಆಯ್ತಾ ನಿಮಗೆ?
ಅಲ್ಲ, ನಿಮ್ಮ ನರೇಗಾದಲ್ಲಿ ಕರ್ನಾಟಕದಲ್ಲಿ ವ್ಯಾಪಕ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಿದ್ದಾರೆ.
ಈ ಭ್ರಷ್ಟಾಚಾರ ಇದ್ರೆ ಬಲಿ ಹಾಕಿ, ಭ್ರಷ್ಟಾಚಾರ ಇದ್ರೆ ಬಲಿ ಹಾಕಿ, ಬೇಡ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್
ಅದನ್ನು ಸರಿಪಡಿಸಿ
ಸರ್, ಆಮೇಲೆ ಈಗ ನೀವು ಹಳ್ಳಿ ಹಳ್ಳಿಯಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದೀರಾ, ಅವರು ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆ ಮಾಡೋದಕ್ಕೆ.
ಮಾಡಲೇಳು. ಯಾವ್ದು ಬೇ ಬಳ್ಳಾರಿ ಟು ಬೆಂಗಳೂರಿನಾರ ಮಾಡಲಿ, ಬೆಂಗಳೂರು ಟು ಹೈದರಾಬಾದ್ನಾರ ಮಾಡಲಿ, ಮಾಡ್ಕೊಳ್ಳಿ, ಅವ್ರವ್ರ ಇಷ್ಟ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನು ನಡೆದಿದೆ?
Ballari to Bengaluru ನಡೆಯೋಕ್ಕೆ ಏನು ನಡೆದಿದೆ ಅಲ್ಲಿ? ಒಂದು ಮಹಾ ನ ಮಹಾನ್ ತ ವಾಲ್ಮೀಕಿಯವರ ಭಾವಚಿತ್ರನ
ನೀವು ಅಡ್ಡ ಬಂದ್ ನಮ್ದೇನ್ ಕರ್ಮ?
ಆ ಕಟ್ಟೋದಕ್ಕೋಸ್ಕರ ನಡೆದಂಥ ಒಂದು ಸಣ್ಣ ಘಟ ಗಲಾಟೆ ಅದು.
ತಾನೆ ನೀವು
ಅದನ್ನು ನೀವು ರಾಜಕೀಯವಾಗಿ ತೀರಿಸ್ಕೊಂಡು, ಹಾಗಾದರೆ ವಾಲ್ಮೀಕಿ ಅವರ ಭಾವ ಕಟ್ಟಿದ್ದನ್ನು ಏನು ಕಟ್ಟಿ ತಕ್ಕಳಪ್ಪ, ಅಲ್ಲಿ ನನಗೆ ಬೇಡ, ನನಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂದ್ರೆ ಮುಗ್ದೋಯ್ತು. ಹ್ಞೂ, ಈಗ ನಮ್ಮನೆ ತಗೋ ತಂದು ಕಟ್ತಾರಪ್ಪ ಬೇರೆ ಪಕ್ಷದವ್ರು, ಅದಕ್ಕೆ ನಾವು ಗಲಾಟೆ ಮಾಡೋಕ್ಕಾಗುತ್ತಾ? ಹಾಂ, ಅದಕ್ಕೆ ಪಾದಯಾತ್ರೆ ಮಾಡ್ಬೇಕಾ?
ನಿಮ್ಮನೆ ಹತ್ರ ಗನ್ ಫೈರ್ ಆಗಿಲ್ಲ ಸರ್. ಸರ್, ನಿಮ್ಮನೆ ಹತ್ರ ಗನ್ ಫೈರ್ ಆಗಿಲ್ಲ, ಅಲ್ಲಿ ಕಾರ್ಯಕರ್ತ ಸತ್ತೋಗ್ಬಿಟ್ಟ.
ಎಲ್ಲ ಕಾರ್ಯಕರ್ತ ಯಾಕೆ ಸತ್ತೋದ? ಇವ್ರು ಬಂದು ಅದನ್ನ ಅವ್ರದ್ದು ಹಾಕಿರು, ಆಮೇಲೆ ಗಲಾಟೆ ಮಾಡಿರು, ಅದರಿಂದ ಗಲ ಫೈರಿಂಗ್ ಆಯಿತು.
ಈ ಜೆ ಡಿ ಎಸ್ ನವರು ಸರ್, ಈಗ sir
ಯಾರು ಮಾಡಿದರು? ಯಾಕೆ ಬ ಬಾವುಟ ಕಟ್ಟಿದ್ರು? ಇವ್ರ ಮನೆ ಮುಂದೆ ಒಂದು ಸ್ಟೇಜ್ ಕಟ್ಟಿದ್ರು.
sir J J D ಎಸ್ನವರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಕಾರ್ಯಕರ್ತರನ್ನ ಬಲಿ ಕೊಡ್ತಕ್ಕಂಥ ಪಕ್ಷ ಅಂತ.
ಯಾರು?
ಕಾಂಗ್ರೆಸ್ ಪಕ್ಷ.
ಇಲ್ಲ, ಅವ್ರು ಎಲ್ಲರನ್ನೂ ಉದ್ಧಾರ ಮಾಡ್ಯಾರ ಬಿಡ್ರಿ. ಎಲ್ಲ ಕರ್ನಾಟಕ ರಾಜ್ಯದಲ್ಲೆಲ್ಲ ಅವ್ರದ್ದೇ ಇದು, ಎಲ್ಲರೂ ಅವರಿಂದಲೇ ಬೆಳೆದಿರೋದು, ಅವರಿಂದಲೇ ಬೆ ಬೆಳ್ಕೊಂಡಿರೋದು.
ಏ ಇಳ್ಸೋ ಕೆಳಗೆ.
ಬೆಳೀಲಿ ಬಿಡಿ, ನಾವೇನು ಅದಕ್ಕೆ ಅವ್ರ ಅವರ ವೈಯಕ್ತಿಕವಾದ ಹೇಳಿಕೆಗಳನ್ನೆಲ್ಲ ನಾವು ಟೀಕೆ ಮಾಡೋದಿಲ್ಲ, ಅದು ಅವರ ಅಭಿಪ್ರಾಯ.
ಆಮೇಲೆ ಆಮೇಲೆ ಕುಮಾರಸ್ವಾಮಿ ಅವರನ್ನ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರಂತಲ್ಲ ಸರ್,
ಸರ್ ಕುಮಾರಸ್ವಾಮಿ ಅವರು
ಬರಲಿ, ಸಂತೋಷ, ಸ್ವಾಗತ ಮಾಡೋಣ, ಬರಲಿ.
ಸ್ವಾಗತ ಮಾಡ್ತೀರಿ? ಹಾ,
ಈಗಾಗಲೇ ಮಾಡಿ ಹೋಗ್ಯಾರೆ, ಮತ್ತೆ ಬರ್ತೀವಿ ಅಂದ್ರೆ ಬರಲಿ,
ಹ್ಮ್
ಸರ್, Revanna ನಿಮ್ ಕ್ಷೇತ್ರದಲ್ಲಿ ಬಂದು ಮೀಟಿಂಗ್
Okay sir, thank
ಬರಲಿ ಹೇಳು.
ಗಳನ್ನ ಮಾಡ್ತಿದ್ದಾರೆ.
ರೇವಣ್ಣರು ರೇವಣ್ಣರು ನಾನೇ ಹೇಳಿದ್ನಲ್ಲ, ಬಂದು ನಿಂತ್ಕೊಂಬಿಡಪ್ಪ, ಬಹಿರಂಗ ಆಹ್ವಾನ ಕೊಟ್ಟಿದ್ದೀನಲ್ಲ, ಬಂದು ನಿಲ್ಲಿ.
ಬಹಿರಂಗ ಆಹ್ವಾನ.
ಅದೇನು ಸ್ವ ಪ್ರಜಾಪ್ರಭುತ್ವ, ಯಾರನ್ನ ಬರಬೇಡ ಬರಬೇಕು ಅನ್ನೋ ಇದಲ್ಲ, ಇಚ್ಛಾಶಕ್ತಿ ಅಲ್ಲ, ಬರಲಿ.
ಅಲ್ಲ, ಇದು ಆಹ್ವಾನ ಕೊಡ್ತಾ ಇದ್ದೀರಾ ಅಥವಾ ಏನು ಸರ್,
ಕುಮಾರಸ್ವಾಮಿ ಅವರು ಸರ್,
ಅಲ್ಲ, ಅವ್ರು ಅವರು ಬರ್ತೀನಿ ಅಂತ ಅಂದರೆ ಸವಾಲಕ್ಕಲ್ಲ, ಅವರು ಅವರ ಇವರೆಲ್ಲ ಬರ್ತಾರೆ ಅಂದರು.
ಸವಾಲಾಗಿ ಕರೀತಾ ಇದ್ದೀರಾ ಏನು?
ಪೇಪರ್ನವ್ರು ಹಿಂಗೆ ಕೇಳಿರು, ನಾನು ಭಾಷಣದಲ್ಲಿ ಹೇಳಿದ್ದೀನಿ, ಬಲ್ರಪ್ಪ ಬರ ಕರ್ಕೊಂಬಲ್ರಪ್ಪ ಅಂತ ಹೇಳಿದ್ದೀನಿ, ಬರಲಿ.
ಹ್ಮ್
ಸರ್ ಈಗ ಕುಮಾರಸ್ವಾಮಿ ಅವರು ನಿಮ್ಮ ಪಕ್ಷದ ಮುಖ್ಯಮಂತ್ರಿ ಲೀಸ್ಡ್ ಬೇಸ್ಡ್ ಸಿಎಂ ಅಂತ ಹೇಳಿದ್ದಾರೆ.
ಯಾರು
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಅವ್ರು ಯಾವ ಲೀಸಲ್ಲಿದ್ರಂತೆ? ಎರಡು ಸರಿ ಆಗಿದ್ರಲ್ಲ, ಯಾವ ಲೀಸಲ್ಲಿದ್ರು ಕೇಳಿ.
ಹ್ಮ್
ಅವ್ರು ಯಾವ ಲೀಸಲ್ಲಿ ಆಗಿದ್ರು ಕೇಳ್ರಿ.
ಹ್ಮ್
ಇವ್ರಿಗೆ ಹೇಳೋರು ಅವ್ರು ಯಾವ ಲೀಸಲ್ಲಿ ಆಗಿದ್ರು ಕೇಳಿ, ಎರಡು ಸಾರಿ ಮುಖ್ಯಮಂತ್ರಿ.
ಹ್ಮ್
ಎಲ್ಲ ಸ್ವಂತ ಅವೆಲ್ಲ ಟೀಕೆ ಮಾಡೋದಕ್ಕೆ ಅಷ್ಟೇ. ಅವರು ಲೀಸ್ಡ್ ಅಲ್ಲ ಅಲ್ಲ ಇದ್ದದ್ದು.
ಹ್ಮ್
ಎರಡು ಸಾರಿ ಮುಖ್ಯಮಂತ್ರಿ ಏನು ಸ್ವತಃ ಇನ್ನೂರ ನೂರ ಹದಿಮೂರು ತಗೊಂಡು ಬಂದಿದ್ರು ವಿಧಾನಸಭೆಗೆ, ಇವ್ರು ನೂರ ಮೂವತ್ತಾರನಾರ ತಗೊಂಬಂದರೆ, ಅವ್ರು ನೂರ ಹದಿಮೂರಲ್ಲ ನಲವತ್ತು ನಲವತ್ತೆರಡು ತಗೊಂಡು ಅರವತ್ತ, ಅವರು ಲೀಸ್ಡ್ ಬೇಸಿಸ್ ಮುಖ್ಯಮಂತ್ರಿ ಆಗೋ ಹೊತ್ತಿಗೆ ಅರ್ಧಕ್ಕೆ ಇಳಿದು ಹೋದ್ರಪ್ಪ.
ಹ್ಮ್ ಹ್ಮ್
ಯಾಕೆ ಸುಮ್ಮನೆ ಟೀಕೆ ಮಾಡೋದು? ಒಳ್ಳೇದಲ್ಲ.
Yes sir,
ಅವರ ಘನತೆ ಗೌರವಕ್ಕೂ ಅವರು ನಾವು ನಡ್ಕೋಬೇಕು, ಎಲ್ಲರೂ ನಡ್ಕೋಬೇಕು.
ಓಕೆ,
ಬರೀ ಟೀಕೆನೇ ಆಗೋದು ಬೇಡ, ಟೀಕೆ ಆಗೋದು ಒಳ್ಳೇದಲ್ಲ.
thank you sir.
ಸರಿ ಸರ್, thank you sir.